ಹಿರಿಸೇವೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂಥ ನಮ್ಮ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವಂಥ ಮಹೇಶ್ ಅವರಿಗೆ ವೈಯಕ್ತಿಕವಾಗಿ ನಿರ್ದೇಶಕರ ಪರವಾಗಿ ಎಲ್ಲ ಮುಖಂಡರು ಅಭಿನಂದನೆ ಸಲ್ಲಿಸ್ತೇನೆ. ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಮತಿ ನಂದಿನಿರವರಿಗೆ, ನಂದಿನಿ
ನಂದಿನಿ.
ಶಿವಕುಮಾರ್.
ಶಿವು ಅವರಿಗೆ, ಅಲ್ಪ ಈ ಪಕ್ಕ ಬಾ, ಶಿವು ಅವ್ರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಂ, ನಾನು ಆಗಲೇ ಹೇಳಿದ್ದೀನಿ, ಶಿವಣ್ಣ ಪಕ್ಕದಲ್ಲಿರೋ ಇರು ಅಂತ.
ಈ ಒಂದು ಪ್ರಕ್ರಿಯೆಗೆ ಸಹಕಾರ ನೀಡಿರುವಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ, ನಮ್ಮ ನೆಚ್ಚಿನ ಮುಖಂಡರಾದ ರವಿಕುಮಾರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ರಾಮಣ್ಣವರು ಹಾಗೂ ಎಲ್ಲ ಸ್ಥಳೀಯ ಎಲ್ಲ ದಿನೇಶ್ ಅವರಿದ್ದಾರೆ, ಬಾಬು ಇದ್ದಾರೆ, ಎಲ್ಲ ನಮ್ಮ ದಯಮಾಡಿ ಯಾರು ಕೂಡ ತಪ್ಪಾಗಿ ಭಾವಿಸೋದ್ರೆ ಎಲ್ಲ ಮುಖಂಡರುಗಳಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಈ ಸೊಸೈಟಿ ಸೊಸೈಟಿ ಮತ್ತು ಬ್ಯಾಂಕಿಗೆ ಐವತ್ತು ಲಕ್ಷ ರೂಪಾಯಿ ಗ್ಯಾಪ್ ಇದ್ದಂಥ ಸಂದರ್ಭದಲ್ಲಿ ವೈದ್ಯನಾಥನ್ ವರದಿಯ ಮೂಲಕ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಹಿಂದೆನೇ ಕೊಡಿಸ್ಕೊಟ್ಟಿದ್ದು. ಅದು ಬಹುಶಃ ಇವತ್ತು ಕೂಡ ಎಫ್ ಡಿ ಆಗಿ
ಎಫ್ ಡಿ ಇದೆ. ಎಫ್ ಡಿ ಇದೆ.
ಅವತ್ತೇ ಎಫ್ ಡಿ ಇಟ್ಟಿದ್ದ.
ಇಡುವಂಥ ಅವಕಾಶ ಆಗಿ ಅದು ಬಹುಶಃ ಇವತ್ತು ಬಡ್ಡಿ ಸೇರಿ ಐವತ್ತೆಂಟು ಲಕ್ಷ ಇವತ್ತು ಅದು ಬೆಳೆದಿದೆ.
ಐವತ್ತೆಂಟು ಲಕ್ಷ ಇದೆ. ಈಗ ಒಂದು ಏಳು ಲಕ್ಷ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಸುಮಾರು ಈ ಭಾಗದಲ್ಲಿ ಎರಡು ಸಾವಿರದ ನಾನ್ನೂರು ರೈತ ಸದಸ್ಯರಿಗೆ ಸಾಲವನ್ನು ಒದಗಿಸಿದೆ, ಎರಡು ಸಾವಿರದ ಒಂಬೈನೂರ ಐವತ್ತು ಜನರಿಗೆ.
ಎರಡು ಸಾವಿರದ ಒಂಬೈನೂರ ಐವತ್ತು.
ಅದಲ್ಲದೆ ವ್ಯಾಪಾರ ಸಾಲ ನೀಡುವಂಥದ್ದಕ್ಕೆ ಅವಕಾಶ ಇದೆ. ಗೊಬ್ಬರದ ಮಾರಾಟ ಕೂಡ ಇಲ್ಲಿ ವಿಶೇಷವಾಗಿ ಯಶಸ್ವಿಯಾಗಿ ನಡೀತಾ ಇದೆ.
ಇದೆ.
ಅದ್ರ ಜೊತೆಗೆ ಒಂದು ಶುದ್ಧ ನೀರು ಘಟಕ ಮಾಡಬೇಕು ಅಂತಲೂ ಕೂಡ ತಾವೆಲ್ಲರೂ ಕೂಡ ಅಪೇಕ್ಷೆ ಪಟ್ಟಿದ್ದಾರೆ.
ಈ ಸರಿ
ಅದನ್ನು ಜರೂರಾಗಿ ನಿರ್ಮಾಣ ಆಗಿ ಅದರಿಂದ ಸಾರ್ವಜನಿಕವಾಗಿ ಮತ್ತು ಸಂಸ್ಥೆಗೆ ಎರಡೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆಶಿಸಿ,
ಆಮೇಲೆ ಅಣ್ಣ, ರೇಷನ್ ತುವಿಕೆರೆಗೆ ಕೊತ್ತಳ್ಳಿಗೆ ಕೊಡ್ತೀವಿ ಅಂತಲೇ ಅನೌನ್ಸ್ ಮಾಡ್ಬಿಡೋಣ.
ತೂಬಿನಕೆರೆ ಮತ್ತು ಕೊತ್ತನಹಳ್ಳಿಗೆ, ಯಾಕೆಂದರೆ ಅಲ್ಲಿಂದ ಬರಬೇಕಾದ್ರೆ ಮುದುಕರು, ವಯಸ್ಸಾದ ತಾಯಂದಿರು ಬರ್ತಕ್ಕಂಥದ್ದು ಕಷ್ಟ ಆಗ್ತದೆ. ಈಗ ನೂತನ ನಮ್ಮ ಆಡಳಿತ ಮಂಡಳಿ ಇವತ್ತು ತೂಬಿನಕೆರೆ ಮತ್ತು ಕೊತ್ತನಹಳ್ಳಿ ಗ್ರಾಮಕ್ಕೆ ಒಂದು ತಿಂಗಳಿನಲ್ಲಿ ಆ ಏನು ರೇಷನ್ ಬಿಡುಗಡೆ ಆಗ್ತದೆ, ಎರಡು ದಿವಸಗಳ ಕಾಲ ಅಲ್ಲಿಗೆ ಮಾರಾಟ ಮಾಡಿಸ್ತಕ್ಕಂಥದ್ದಕ್ಕೂ ಕೂಡ ಒಂದು ಕ್ರಮವನ್ನು ವಹಿಸುತ್ತೇವೆ ಅಂತ ಯಾಕಂದರೆ ಕಳೆದ ಐದು ವರ್ಷದಲ್ಲಿ ತಾವೆಲ್ಲರೂ ಕೂಡ ಉತ್ತಮವಾದಂಥ ಆಡಳಿತವನ್ನು ನೀಡಿದರ ಫಲವಾಗಿ ಮತ್ತೊಮ್ಮೆ ಈ ಒಂದು ಸೊಸೈಟಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳು ಇವತ್ತು ನಮ್ಮ ಹಿರಿಸೇವೆ ಮುಖ್ಯವಾಗಿ ಸೇರಿದಂತೆ ಬೂಕ, ಬೂಕನ ಬೆಟ್ಟ, ಕೊತ್ತನಹಳ್ಳಿ, ತೂಬಿನಕೆರೆ, ಅದೇ ರೀತಿ ಕಲ್ಲಳ್ಳಿ, ದಾಸನಹಳ್ಳಿ, ಹೊನ್ನೇನಹಳ್ಳಿ,
ಕಲ್ಲಳ್ಳಿ, ಹಿರಿಸಾವೆ,
ಸರಿ.
ಹೆಗ್ಡೆಹಳ್ಳಿ ಇವೆಲ್ಲ ಗ್ರಾಮದ ರೈತ ಸದಸ್ಯರು ಬೆಂಬಲಿಸಿ ನಮಗೆ ದೊಡ್ಡ ಶಕ್ತಿಯನ್ನು ನೀಡಿದ್ದಾರೆ. ವಿಷಯ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾದಂಥ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಕೂಡ ಸಮರ್ಪಿಸ್ತಾ, ನಮ್ಮ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಮಂಡಳಿ ಉತ್ತಮವಾದಂಥ ಆಡಳಿತವನ್ನು ನೀಡಲಿ ಅಂತ ನಾನು ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.